Hi friends, welcome back to my YouTube channel Manaviumesh Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೋಕ್ಷಿದು ಒಂದು ಹರಕೆ ಕಟ್ಕೊಂಡಿದ್ವಿ, ಹರಕೆನ ತೀರಿಸ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಊರಿಗೆ ಹೋಗಿದ್ವಿ. ಮೋಕ್ಷದ ಹರಕೆ ಏನಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಈ ಥರ ಒಬ್ಬಟ್ಟನ್ನ ಮಾಡಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹರಕೆ ಕಟ್ಕೊಂಡಿದ್ದು. ಅದಕ್ಕೋಸ್ಕರನೇ ನಮ್ಮಮ್ಮ ದೇವ್ರಿಗೆ ನೈವೇದ್ಯ ಇಡೋದಲ್ವ ಅಂತ ಹೇಳ್ಬಿಟ್ಟು ಬಾಯಿಗೆ ಬಟ್ಟೆ ಕಟ್ಕೊಂಡು ಒಬ್ಬಟ್ಟನ್ನ ಮಾಡ್ತಾಯಿದ್ದಾರೆ. ಮೋಕ್ಷಿಗೆ ಏನೋ ಹುಷಾರಿಲ್ದಿದ್ದಾಗ ಆಸ್ಪತ್ರೆ ಅಲ್ಲ, ದೇವಸ್ಥಾನಕ್ಕೆ ಹೋದಾಗ ಎಲ್ಲ ಪೂಜೆ ಎಲ್ಲ ಆದಮೇಲೆ ಆಚೆ ಕೂತ್ಕೊಂಡು ಅವನಾಗ ಅವನೇ ಅನ್ಕೊತಿದ್ದ, ಲಕ್ಕಮ್ಮ ನಿನಗೆ ಒಬ್ಬಿಟ್ಟು ಕೊಡ್ತೀನಿ ಒಬ್ಬಿಟ್ಟು ಕೊಡ್ತೀನಿ ಅಂತ. ಅದಕ್ಕೋಸ್ಕರನೇ ಒಬ್ಬಿಟ್ಟು ಮಾಡ್ಸೋಣ ಅಂತ ಹೇಳ್ಬಿಟ್ಟು ಒಬ್ಬಿಟ್ಟು ಮಾಡ್ತಾಯಿದ್ವಿ. ನಮ್ಮ ಖುಷಿಕಂಗೆ ಹೊಸ್ಲು ದಾಟಿಸೋ ಶಾಸ್ತ್ರನ ಮಾಡಿರಲಿಲ್ಲ, ಅದಕ್ಕೇ ಇವತ್ತು ಒಳ್ಳೆ ದಿನ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಅವನು ಬಾಕಿ ಟೈಮಲ್ಲಿ ಮನೆ ಒಳಗಡೆ ಬಿಟ್ಟರೆ ಹೊಸ್ಲಿಂದ ಆಚೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಓಡೋಗ್ತಿದ್ದ. ಇವತ್ತು ಬಾ ಖುಷಿಗೂ ಆಚೆ ಅಂತ ಅಂದ್ರೂ ನಮ್ಮನ್ನೇ ಆಟ ಆಡಿಸ್ತಿದ್ದಾನೆ, ಇವತ್ತು ಬರ್ತಾನೇ ಇಲ್ಲ ಆಚೆ. ಅವತ್ತು ಮೋಕ್ಷಿಗೂ ಮತ್ತು ಖುಷಿಕಂಗೂ ಒಂದೇ ಥರ ಡ್ರೆಸ್ ಹಾಕಿದ್ವಿ, ಬ್ಲೂ ಕಲರ್ ಶರ್ಟು ಮತ್ತು ಕ್ರೀಮ್ ಕಲರ್ದು ಪ್ಯಾಂಟ್.
ಖುಷಿಗೂ ಇಲ್ಲಿ, ಖುಷಿಗೂ ಇಲ್ಲಿ ಬಾ ಬಾ, ಇಲ್ಲಿ ಬಾ ದಡವ, ಇಲ್ಲಿ ಕೂಗಂಗೆ. ಖುಷಿಗೂ ಬಾ ಇಲ್ಲಿ. ಆಯ್ ಚಿನ್ನಿ, ಖುಷಿಗೂ ಬಂಗಾರಿ ಇಲ್ಲಿ ಹಿಂಗೆ ಆಡೋದು.
ಬಾಕಲ್ ದಾಟಕ್ಕೆ.
ಹಣ್ಗಳು ತೋರ್ಸೇನ. ಖುಷಿಗೂ ಇಲ್ಲಿ, ಇಲ್ಲಿ ತಗೋ ತಗೋ ಇಲ್ಲಿ. ಓಡ್ಬಾ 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 ಓಡ್ಬಾ.
ಫೋನ್
ಬರ್ಲಿ ಬರ್ಲಿ.
ಬಂದಿಲ್ಲ.
ಹೊಡೀರಿ ಈಗ ಚಪ್ಪಾಳೆನ.
ಕುಂಡ್ರಿಸ್ತಾ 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 ಅಲ್ಲೇ ಕುಂಡ್ರಿಸ್ತಾ. ದೇವ್ರು ಮಾಡ್ದ.
ಬಂದಿಲ್ಲ.
ಇನ್ನು ಎಲ್ಲರೂ ದೇವಸ್ಥಾನಕ್ಕೆ ಹೋದ್ವಿ. ಹೊಸ್ಲು ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಅವನು ಖುಷಿಗೂ ಹೊಸ್ಲು ದಾಟಾದ್ಮೇಲೆ ಅಮ್ಮ ಹೊಸ್ಲು ಪೂಜೆ ಮಾಡಿದ್ರು. ಹೊಸ್ಲು ದಾಟೋ ಅಷ್ಟರಲ್ಲಿ ವೀಡಿಯೋ ಮಾಡೋ ವಿಷಯಕ್ಕೆ ನಾನು ನನ್ನ ತಂಗಿ ಅವತ್ತು ಫುಲ್ ಜಗಳ ಆಡಿದ್ವಿ, ಮುನಿಸ್ಕೊಂಡಿದ್ವಿ ನಾವು. ಅಲ್ಲಿಂದ ಎಷ್ಟು ಒಂದು 15 ಡೇಸು 20 ಡೇಸು ಏನೋ ನಾವು ಮಾತೇ ಆಡ್ಸಿರ್ಲಿಲ್ಲ, ಅಷ್ಟು ಜೋರಾಗಿ ಜಗಳಾಡಿ ಮುನಿಸ್ಕೊಂಡಿದ್ವಿ. ಅದಕ್ಕೆ ಆ ಪೂಜೆ ಮಾಡೋ ವೀಡಿಯೋನ ತೆಗಿಯೋಕ್ಕಾಗಲಿಲ್ಲ. ಇನ್ನು ಅಷ್ಟರಲ್ಲಿ ದೇವಸ್ಥಾನಕ್ಕೂ ಸಹ ಬಂದ್ವಿ. ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಿ ತುಂಬಾ ಲೇಟಾಗಿತ್ತು, ಯಾಕಂದರೆ ಕರೆಂಟ್ ಹೋಗಿತ್ತು, ಕರೆಂಟೇ ಬಂದಿರಲಿಲ್ಲ, ಅದಕ್ಕೋಸ್ಕರನೇ ಜಾಸ್ತಿ ಲೇಟಾಗಿತ್ತು.
ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಮನೆಯಿಂದನೇ ಒಬ್ಬಿಟ್ಟು ಮಾಡ್ಕೊಂಬಂದಿದ್ವಲ್ಲ, ಅದನ್ನು ನೈವೇದ್ಯಕ್ಕೆ ಕೊಟ್ಬಿಟ್ಟು ಇನ್ನು ಜನಕ್ಕೆಲ್ಲ ಚರ್ಪ್ ಕೊಡಬೇಕಿತ್ತಲ್ವ, ಅದಕ್ಕೋಸ್ಕರನೇ ಅವಲಕ್ಕಿನ ತಗೊಂಡೋಗಿದ್ವಿ. ಅವಲಕ್ಕಿ ಚರ್ಪನ್ನ ಅಲ್ಲಿ ದೇವಸ್ಥಾನದಲ್ಲೇ ಮಾಡಬೇಕು, ಅದಕ್ಕೋಸ್ಕರನೇ ದೇವಸ್ಥಾನದಲ್ಲಿ ಅಮ್ಮ ಕಾಯೆಲ್ಲ ತುರಿದು ಮಾಡ್ತಾಯಿದ್ರು. ಅದನ್ನು ಅಷ್ಟೇ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಆಮೇಲೆ ಕೊಡ್ತಾರೆ. ಅದನ್ನು ನಾವು ಜನಕ್ಕೆ ಹಂಚ್ಬೇಕು. ಒಬ್ಬಿಟ್ಟು ಸಹ ಅಲ್ಲಿ ಬಂದಿದ್ದವ್ರಿಗೆಲ್ಲರ್ಗೂ ಒಬ್ಬಿಟ್ಟು ಸಹ ಹಂಚಿದ್ವಿ.
ಮಾಡ್ಬಿಡಿ, ನನ್ನ ಟೈಮ್ ಆಯ್ತು.
ರುಕ್ಮಣ ಆಂಟಿ ಹೋಗ್ಬೇಡಿ ಹೋಗ್ಬೇಡಿ.
ತೋಲು ತೋಲು, ನೀವಿಬ್ರು ತೋಲು. ಗುರುವೆ, ನೀನು ಊಟ ಮಾಡ್ತೀಯಾ? ಊಟ ಮಾಡ್ತೀವಿ ಗುರುವೇ, ನಿನ್ನ ಹತ್ರ ತೊಡಸ್ತೀನಿ. ಊಟ ಮಾಡ್ತೀರಾ?
ಶ್ರೀಲಕ್ಷ್ಮೀ ವರಲಕ್ಷ್ಮೀ ಪ್ರಸನ್ನ ಭವ ಸರ್ವದಾ ಮಂಗಳ ಮಂಗಳ.
ನಿನ್ ವರ್ಷನಾ?
ನಮಗೆ ಅವತ್ತು ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರಿಕೊಂಡು 9 ಜನಕ್ಕೆ Arishina Kumkuma ಮತ್ತು ಬ್ಲೌಸ್ ಪೀಸು ಎಲ್ಲ ಕೊಡೋಕೆ ಹೇಳಿತ್ತು. ಸೊ ಅದಕ್ಕೋಸ್ಕರನೇ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ವಿ. ಆಮೇಲೆ ಆ ಥರ ನಾವು ಅರಿಶಿನ ಕುಂಕುಮನ ಕೊಡ್ತೀವಲ್ವ, ಆವಾಗ ಅದಕ್ಕೆ ಕಾಯಿನಿಟ್ಟು ಕೊಡಬೇಕಂತೆ. ಅಂದರೆ ನಾಲ್ಕು ನಾಲ್ಕು ಬಳೆ, 2 ಹಣ್ಣು, ಎಲೆ, ಅಡಿಕೆ, ಬ್ಲೌಸ್ ಪೀಸು ಕೊಡ್ತೀವಲ್ಲ, ಅದ್ರ ಹೂವು, ಅದ್ರ ಜೊತೆಗೆ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಕಾಯಿನ ಇಟ್ಟು ಕೊಡಬೇಕಂತೆ. ಇದು ನಮಗೆ ಗೊತ್ತಿರಲಿಲ್ಲ. ಅಲ್ಲಿ ಅವ್ರು ಹೇಳ್ತಾಯಿದ್ರು ಕಾಯಿನಿದ್ದರೆ ಕಾಯಿನಿಡಿ ಅಂತ ಹೇಳ್ಬಿಟ್ಟು ನಾವು ತಗೊಂಡೋಗಿರಲಿಲ್ಲ. ಅದಕ್ಕೋಸ್ಕರನೇ ಕಾಯಿನೊಂದು ಮಿಸ್ ಆಯಿತು. ಜೋಡಿಸ್ಕೊತಾ ಇದ್ವಿ. ಆಮೇಲೆ ಇನ್ನೊಂದು ಹೆಂಗೆ ಗೊತ್ತಾ, ಮನೇಲಾದರೆ ಎಲ್ಲನೂ ಕ್ಲೀನಾಗಿ ಜೋಡಿಸ್ಕೊಂಬಿಡ್ತೀವಿ, ಆವಾಗ ಗಾಬರಿ ಅನ್ನೋದು ಇರಲ್ಲ. ಅಲ್ಲಿ ಏನೋ ಒಂಥರ ಗಾಬರಿ, ಕೈಕಾಲೆಲ್ಲ ನಡುಗ್ತಿತ್ತು. ಫಾಸ್ಟಾಗಿ ಮಾಡೋಕ್ಕೋದ್ರೂ ಆಗ್ತಾನೇ ಇರಲಿಲ್ಲ ನಿಜ. ಅದು ಏನಂತೆ ಗೊತ್ತಾ, ಎಲೆ ಅಡಿಕೆನ ಕೆಳಗಡೆ ಇಟ್ಟು ಅದ್ರ ಮೇಲ್ಗಡೆ ಬ್ಲೌಸ್ ಪೀಸ್ ಇಟ್ಟು ಆಮೇಲೆ Arishina Kumkuma ಹೂವು ಎಲ್ಲ ಇಡಬೇಕಂತೆ. ಆದರೆ ನಾವು ಮಾಡೋದು ಎಲೆ ಅಡಿಕೆನ ಬ್ಲೌಸ್ ಪೀಸ್ ಕೆಳಗಡೆ ಇಟ್ಟು ಅದ್ರ ಮೇಲ್ಗಡೆ ಎಲ್ಲ ಇಡ್ತಿದ್ವಿ. ಅದು ಹಾಕಿಡ್ಬಾರ್ದಂತೆ, ಕೆಳಗಡೆ ಎಲೆ ಅಡಿಕೆನ ಇಟ್ಟು ಅದ್ರ ಮೇಲ್ಗಡೆ ಎಲ್ಲ ಜೋಡಿಸ್ಬೇಕಂತೆ.
ನಿಧಾನಕ್ಕೆ ಮಾಡ್ರಿ ಅಯ್ಯ.
ಇಬ್ರು ಇಬ್ರು ಜೊತೆಲೆ ತಗೊಂಡು ಕೊಡಿ. ಲತಕ ಎದ್ದೇಳಿ ಎದ್ದೇಳಿ ಎದ್ದೇಳಿ, ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ. ರುಕ್ಮಣಕ್ಕ ಒಂಚೂರು ನೀವು ಹಿಂಗೆ ಹಾಕಲ್ಲ, ಅದಲ್ಲ ಬೇರೆ ನಾಮೇಕು ಅಂತ ಫಸ್ಟು ಇಬ್ರು ಸೇರ್ಕೊಂಡು ಕೊಟ್ರು. ಅಕ್ಕ ನೀನು ಒಂಚೂರು ಸೈಡ್ ಬಿಡಕ್ಕ ಅವ್ರಿಗೆ.
ಮೋಕ್ಷಿದು ಹರಕೆ ಎಲ್ಲ ತೀರಿಸಿದ್ದಾದಮೇಲೆ ನಾನು ಸಹ ಹರಕೆ ಕಟ್ಕೊಂಡಿದ್ದೆ ಒಂದು, ನಂದೊಂದು ಕಷ್ಟ ಪರಿಹಾರ ಆದರೆ ದೇವಸ್ಥಾನಕ್ಕೆ ಗಡಿಯಾರನ ತಂದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರನೇ ಗಡಿಯಾರನ ತಗೊಂಡೋಗಿದ್ದೆ. ದೇವರು ಸಹ ಇಸ್ಕೊಂತು, ಗಡಿಯಾರನ ಇಸ್ಕೊಂಡು ಆ ಕುಕ್ಕೆ ಒಳಗಡೆ ಇಟ್ಕೊಂಡು ಆಶೀರ್ವಾದ ಮಾಡ್ತು. ಆಮೇಲೆ ಗಡಿಯಾರ ಬೇಡ ಅಂದರೆ ಗಡಿಯಾರನ ನಾವು ಬೇರೆಯವ್ರಿಗೆ ದಾನ ಆಗಲಿ ಗಿಫ್ಟ್ ಅಂತ ಆಗಲಿ ಕೊಡಬಾರ್ದಂತೆ. ಯಾಕಂದರೆ ನಮಗೆ ಅಂತ ಇರೋಂಥ ಒಳ್ಳೆ ಟೈಮು ಇಲ್ಲ ಬ್ಯಾಡ್ ಟೈಮು ಯಾವುದೋ ಒಂದು ಅವ್ರಿಗೆ ಕೊಟ್ಟವ್ರಿಗೇ ಹೋಗುತ್ತಂತೆ. ಸೊ ಅದಕ್ಕೋಸ್ಕರನೇ ಗಡಿಯಾರನ ಯಾರಿಗೂ ಕೊಡಬೇಡ ಅಂತ ಹೇಳ್ಬಿಟ್ಟು ಅದು ಆಶೀರ್ವಾದ ಮಾಡಿ ನಿಮ್ಮ ಮನೇಲಿ ಅಂದರೆ ಅದನ್ನು ಅಲ್ಲೇನೋ ಪೂಜೆ ಏನೋ ಮಾಡ್ತಿದ್ರಾ, ಅಲ್ಲಿ ಬೇರೆಯವ್ರ ಕೈಗೂ ಕೊಡ್ತೀನಿ ಅಂತ ಅಂದಿದ್ದಕ್ಕೆ ಬೇಡ, ಪೂಜೆ ಎಲ್ಲ ಮುಗಿಯೋವರೆಗೂ ನೀನೇ ನಿನ್ನ ಕೈಯಲ್ಲಿ ಇಟ್ಕೋಬೇಕು ಅಂತ ಹೇಳ್ತು. ಆಮೇಲೆ ಅದನ್ನು ತಗೊಂಡು ನಿಮ್ಮ ಮನೇಲಿ ಅಂದರೆ ನಾವು ತುಮಕೂರಲ್ಲಿದ್ದೀವಲ್ಲ ಆ ಮನೇಲಿ ಹಾಕ್ಕೊಬೇಕು ಅಂತ ಹೇಳ್ತು. ಸೊ ಅದೇ ಗಡಿಯಾರನ ತಂದು ನಾನು ನಮ್ಮ ತುಮಕೂರಲ್ಲಿ ಮನೇಲಿ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ನೆಕ್ಸ್ಟು. ಆಮೇಲೆ ಆ ದೇವರು ನಾವೇನೇ ಮನಸ್ಸಲ್ಲಿ ಕೇಳ್ಕೊಂಡ್ರು ಗೋಡೆ ಮೇಲೆ ಬರೆದು ತೋರಿಸುತ್ತೆ. ಇವಾಗ ಚೌಡೇಶ್ವರಿ ದೇವರೆಲ್ಲ ಬರೆಯೋದು ನಿಮಗೇನೆ ಗೊತ್ತಿರುತ್ತೆ, ಅದು ತುಂಬ ವೈರಲ್ ಆಗಿದೆ ಆ ವಿಡಿಯೋ ಎಲ್ಲ. ಸೇಮ್ ಈ ದೇವರು ಅಷ್ಟೇ, ನಾವೇನೇ ಮನಸ್ಸಲ್ಲಿ ಕೇಳ್ಕೊಂಡ್ರು ಇದೇ ಕೇಳಿದ್ದಲ್ವ, ಇಲ್ಲ ಅದಕ್ಕೆ ಏನಾದರೂ ಪರಿಹಾರ ಏನಿದೆ, ಈ ಥರ ಇದೆ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಕೈಯಲ್ಲಿ ಅಕ್ಷತೆನ ಫಸ್ಟು ತೆಗೆಸ್ತಾರೆ. ಅಕ್ಷತೆ ತೆಗ್ಸಾದ್ಮೇಲೆ ಅದ್ರ ರಿಲೇಟೆಡ್ ಏನಿರುತ್ತೋ ಅದನ್ನು ಹೇಳುತ್ತೆ. ಮತ್ತು ಇಲ್ಲಾಂದರೆ ಅಕ್ಷತೆನ ನಮ್ಮ ಜೊತೆ ನೀವು ಮನೇಲಿ ಇಟ್ಕೋಬೇಕು, ಇಲ್ಲಾಂದರೆ ನಿಂಬೆಹಣ್ಣ ಮಂತ್ರಿಸ್ಕೊಡ್ತಾರೆ ಮನೇಲಿ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಒಟ್ಟಲ್ಲಿ ಹೇಳ್ಬೇಕು ಅಂದರೆ ಟ್ರಸ್ಟೆಡ್ ದೇವರು ಅಷ್ಟೆ.
ಮುತ್ತೈದೆ ಮುತ್ತೈದೆ ಬಾಗ್ನ ಅಲ್ಲ, ಇವನ್ ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡಿ ಅಂತ ಕೊಡ್ಬೇಕು.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಹೇಗನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you all.